ಈ ನಮ್ಮ ತುಮಕೂರು ಜಿಲ್ಲೆ ಜನ ಸ್ಥಳೀಯರನ್ನ ಮಾತ್ರನೇ ಒಪ್ಕೊಂತಾರೆ, ಅಪ್ಕೊಂತಾರೆ.
ಹ್ಮ್
ಹೊರಗಡೆಯಿಂದ ಬಂದವ್ರನ್ನ ಯಾವುದೇ ಕಾರಣಕ್ಕೂ ಒಪ್ಕೊಂಡು ಇಲ್ಲ, ಅಪ್ಕೊಂಡು ಇಲ್ಲ.
ಹೇಳಿ, ನಿಮ್ಮನ್ನ ಯೂಸ್ ಅಂತರಾಗಿ ಮಾಡ್ಕೊಂಡ್ರ ಅಲ್ಲಿ ಬಿಜೆಪಿ ಪಕ್ಷದಿಂದ ನೋವಾಗಿರೋದು ನಿಮಗೆ, ಇಲ್ಲ ಸ್ಥಳೀಯವಾಗಿ ಜ್ಯೋತಿ ಗಣೇಶ್ ಅವ್ರ ಮೇಲೆ, ಬಸವರಾಜ್ ಅವ್ರ ಮೇಲೆ?
ಹೌದು ಸರ್, ಹೌದು. ಇನ್ನು ಇವಾಗ ಸಿಟ್ಟಿಂಗ್ ಎಮ್ ಎಲ್ ಎ ಅವರೆಲ್ಲ ಅವ್ರಿಗೆ ನಾನಿದ್ದೀನಿ. ಆಮೇಲೆ ನನಗೂ ಸರ್ ವೈಯಕ್ತಿಕವಾಗಿ ನನಗೂ ರಾಜಕಾರಣದ ಜೀವನ ಇದೆ ಸರ್. ನಂತರ ಜ್ಯೋತಿ ಗಣೇಶ್ ಅವ್ರು ಫೋನ್ ಮಾಡಿದ್ರು.
ಯಾ ಯಾರು ಫೋನ್ ಮಾಡಿದ್ರು?
ಎಲ್ಲ ಕಳ್ಕೊಂಡು ರಾಜಕಾರಣ ಮಾಡಿರೋಂಥ ಏಕೈಕ ವ್ಯಕ್ತಿ ಇಡೀ ನೀವೇನೋ ಹುಡುಗರು ತುಮಕೂರು ಜಿಲ್ಲೆಯಿಂದ ನಾನು ಒಬ್ಬನೇ ಸಿಗತ್ತೆ ಸರ್. ಬಸವರಾಜ್ ಅವರು ಮಾಡಲಿಲ್ಲ, ಮತ್ತೆ ಜ್ಯೋತಿ ಗಣೇಶ್ ಅವ್ರು ಮಾಡಲಿಲ್ಲ ಅಂತ
ಪರಮೇಶ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ಸಿಗೆ ಸೇರ್ಪಡೆ ಆಗಿದ್ದೀರಾ. ನಿಮ್ಮ ಡಿಮ್ಯಾಂಡ್ ಏನಕ್ಕಿದ್ದೀರಾ ಸರ್?
ನಾನು ನನ್ನ ಅವಶ್ಯಕತೆ ಅವ್ರಿಗಿಲ್ಲ ಅಂದಾಗ, ಆ ಪಕ್ಷಕ್ಕಿಲ್ಲ ಅಂದಾಗ ನಾನು ಅಲ್ಲಿ ಇರೋದು ಬೇಡ ಅಂತ ತೀರ್ಮಾನ ಮಾಡಿದೆ. ಮುದ್ದನ್ಮೇಗೌಡರು ಈ ಬಾರಿ ಚುನಾವಣೆಯಲ್ಲಿ ನಿಂತಿರ್ತಕ್ಕಂಥ
ಸರ್, ಈಗ ಸೋಮ ನೀವೇ ಮುದ್ದಹನುಮೇಗೌಡರ ಬಗ್ಗೆ ಹೇಳ್ತಿದ್ರಲ್ಲ, ಸೋಮಣ್ಣ ಹಂಗಾರೆ ಏನೋ ಅವರು ಹಿರಿಯ ಮುಖಂಡರು, ಹಿರಿಯ ರಾಜಕಾರಣಿ, ಅವರು ಸರಳ, ಅವರು ಅವರಲ್ಲಿ ಸರಳತೆ ಸಜ್ಜನತೆ ಇಲ್ವಾ? ಹ್ಮ್
ಆ ಸಮುದ್ರದಲ್ಲಿ ಸಾವಿರಾರು ನೂರಾರು ಕೋ ಒಂದೊಂದು ಕೋಟಿ ಮೀನುಗಳಿರ್ತವೆ.
ಹ್ಮ್
ಆ ಮೀನು ಯಾವ್ಯಾವ ಯಾವ್ಯಾವ ಆಹಾರ ಸಿಗುತ್ತೋ ಗೊತ್ತಿಲ್ಲ ಸರ್.
ಸಮುದ್ರದಲ್ಲಿ ತಿಮಿಂಗ್ ಸಮುದ್ರದಲ್ಲಿ ತಿಮಿಂಗಿಲ ಇರ್ತವೆ.
ಹಂಗಾಗಿ ಇರಲಿ ಸರ್.
ತಿಮಿಂಗ್ ಗೋವಿಂದರಾಜ್ ಅವರಿಗೆ ನಿದ್ದೆ ಕೆಡ್ಸಕ್ಕೆ ಬಂದಿದ್ದೀರಾ ಸರ್?
ಒಂದು ಭಾಳ ದೊಡ್ಡ ಪಕ್ಷ. ಈ ಪಕ್ಷದಲ್ಲಿ ಯಾರು ಕೆಲಸ ಮಾಡ್ತಾರೋ ಅವ್ರಿಗೆಲ್ಲ ಮಾನ್ಯತೆ ಸಿಗುತ್ತೆ ಸರ್.
ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ, ನಿಮ್ಮ ಜೊತೆ ಇದ್ದೀನಿ ನಾನು ಇಷ್ಟಿಯಾಕ್ ಅಹಮದ್ ಎಸ್ ಚಿನ್ನು. ಇಲ್ಲಾದರೂ ನೆಲೆ ಕಾಣುತ್ತಾರ ನರಸೇಗೌಡರು? ಇದು ಆನ್ಲೈನ್ ಟಿವಿಯ ಒಂದು ವಿಶೇಷ ಕಾರ್ಯಕ್ರಮ. ನರಸೇಗೌಡರು ಏನು ಜೆ ಡಿ ಎಸ್ ಪಕ್ಷದಲ್ಲಿ ಹದಿನೈದು ವರ್ಷಗಳ ಕಾಲಕ್ಕೂ ಹೆಚ್ಚು ಸೇವೆ ಸಲ್ಲಿಸಿರ್ತಕ್ಕಂಥ ನರಸೇಗೌಡರ ಒಂದು ಸೇವೆಯ ಅನನ್ಯ ಇದೆ ಅಲ್ಲಿ. ಅದೇನೋ ಅಲ್ಲಿ ಇವರಿಗೆ ಸರಿಯಾದ ಒಂದು ಸ್ಥಾನಮಾನ ಸಿಗಲಿಲ್ಲ ಅನ್ನೋ ಒಂದು ಕಾರಣಕ್ಕೆ ಬೇಸರ ಮಾಡ್ಕೊಂಡು ಇವರೇನು ನರಸೇಗೌಡರಿಗೆ ಬಿ ಜೆ ಪಿನವರು ಬಂದ್ಬಿಟ್ಟು ಅವರಿಗೆ ಕಳೆದ ಒಂದು ಚುನಾವಣೆಯಲ್ಲಿ ಲೋಕಸಭಾ ಏನು ಎಮ್ ಎಲ್ ಎ ಚುನಾವಣೆಯಲ್ಲಿ ಇವರಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲೂ ಕೂಡ ಇವರಿಗೆ ಏನಾಗುತ್ತೆ ಏನಿಲ್ಲ ಅಂತೇಳಿ ನಮಗಂತೂ ಗೊತ್ತಿಲ್ಲ. ನರಸೇಗೌಡರ ಜೊತೆ ಮಾತಾಡೋಣ, ಅದ್ರ ಸಂದರ್ಶನದಲ್ಲಿ ಅವ್ರಿಗೆ ಏನಿದೆ ಅಂತ ಕೇಳೋಣ. ಮತ್ತೇನು ಈಗ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಒಂದು ನೇತೃತ್ವದಲ್ಲಿ ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ದಾರೆ. ನರಸೇಗೌಡರ ರಾಜಕೀಯ ಜೀವನ ಅತಂತ್ರ ಸ್ಥಿತಿಲಿ ಇದೆಯಾ ಏನು ಅನ್ನೋದನ್ನು ಅವ್ರಿಗೆ ನಾವು ಸ್ವತಃ ಮಾತಾಡ್ಸೋಣ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಸರ್.
ನಮಸ್ಕಾರ ಎಲ್ರಿಗೂ, ಎಲ್ಲ ಆನ್ಲೈನ್ ಟಿ ವಿಯ ವೀಕ್ಷಕರಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು.
ಏನು ಸರ್ ನಿಮ್ಮ ರಾಜಕೀಯದ ಜೀವನ ಯಾಕೆ ಹಿಂಗಾಯಿತು? ಹದಿನೈದು ವರ್ಷಗಳು ನೀವು ಜೆ ಡಿ ಎಸ್ ಪಕ್ಷದಲ್ಲಿ ಸೇವೆ ಸಲ್ಲಿಸಿದ್ದೀರಾ. ನರಸೇಗೌಡರು ಅಂದರೆ ಎಮ್ ಎಲ್ ಎ ಕ್ಯಾಂಡಿಡೇಟ್ ಅಂತೇಳಿ ಗುರುತಿಸ್ಕೊಂಡಿದ್ದಂಥ ವ್ಯಕ್ತಿ ನೀವು. ಅಲ್ಲಿ ನಿಮಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ಮತ್ತು ಬಿ ಜೆ ಪಿನವ್ರು ನಿಮಗೆ ಕರ್ಕೊಂಡು ಹೋಗ್ತಾರೆ. ಬಿ ಜೆ ಪಿ ಕರ್ಕೊಂಡೋಗಿ ಅವತ್ತು ನಿಮಗೆ ಚುನಾವಣೆ ಸಂದರ್ಭದಲ್ಲಿ ಬಿ ಜೆ ಪಿಯವರು ಕರ್ಕೊಂಡು ಹೋಗ್ತಾರಲ್ಲ, ಅವತ್ತು ನಿಮ್ಮ ಹತ್ರ ಏನಂತ ಮಾತಾಡಿದ್ರು ಸರ್?
ಸರ್, ತಮಗೆ ಗೊತ್ತಿರೋಂಗೆ ನಾನು ಕಳೆದ ಹದಿನೈದು ವರ್ಷಗಳಿಂದ ಜೆ ಡಿ ಎಸ್ ಪಕ್ಷದಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ, ಒಬ್ಬ ಮುಖಂಡನಾಗಿ ಹಂತಹಂತವಾಗಿ ಬೆಳೆದು ನಾನು ಸೇವೆ ಮಾಡಿದ್ದೀನಿ. ಎರಡು ಸಾವಿರದ ಹದಿಮೂರು, ಎರಡು ಸಾವಿರದ ಹದಿನೆಂಟು, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನನಗೆ ತುಮಕೂರು ನಗರಕ್ಕೆ ಪ್ರಬಲ ಟಿಕಾ ಟಿಕೆಟ್ಗೆ ಆಕಾಂಕ್ಷಿಯಾಗಿದ್ದೆ. ಏನೋ ಕಾರ ಕಾರಣಾಂತ ಕಾರಣಾಂತರದಿಂದ ನನಗೆ ಟಿಕೆಟ್ ಕೈ ತಪ್ಪಿತು. ಹಂಗಾಗಿ ನಾನು ಇಲ್ಲಿ ಇಷ್ಟು ವರ್ಷಗಳ ಸೇವೆ, ನನ್ನ ಏನು ಅನನ್ಯ ಸೇವೆ ಇದೆಯಲ್ಲ ಅದೆಲ್ಲ ವಿಫಲವಾಗ್ತಿದೆ ಅಂತ ಗೊತ್ತಾಗಿ ಕಳೆದ ಬಾರಿ ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ನಿಂತ್ಕೊಂಡಿದ್ದೆ. ಆಗ ಬಂದು ಬಿ ಜೆ ಪಿಯ ಕೆಲ ಕೆಲ ಎಲ್ಲ ಜಿಲ್ಲೆಯ ಮುಖಂಡರುಗಳು ಮತ್ತು ಸಂಸದರು ಎಲ್ಲ ಸೇರ್ಕೊಂಡು ಬಂದು ನಮ್ಮ ಮನೆಗೆ ಬಂದು ಮಾತುಕತೆ ಆಡಿ ನನ್ನ ಕರ್ಕೊಂಡೋದ್ರು. ನಾನು ಯಾವುದೇ ಷರತ್ತಿಲ್ದೇ ಆ ಪಕ್ಷಕ್ಕೆ ಹೋಗಿ ಸೇರ್ಪಡೆಯಾಗಿ ಅವರ ಗೆಲುವಿಗೆ ನಾನು ಒಬ್ಬ ಸಣ್ಣ ಮಟ್ಟದಲ್ಲಾದರೂ ಕಾರಣಕರ್ತನಾಗಿದ್ದೀನಿ ಅಂತ ನನ್ನ ಭಾವನೆ.
ಹ್ಞೂ
ಆದರೆ ನನ್ನ ಉದ್ದೇಶ ಈಡೇರಲಿಲ್ಲ. ಅಂದರೆ ನಾನು ಅವ್ರ ಹತ್ರ ಯಾವತ್ತೂ ನನ್ನ ನನ್ನ ಒಂದು ಸ್ವಂತಿಗೆಗಾಗಲಿ ಅಥವಾ ನಾನು ನನ್ನ ಒಂದು ಹಿತಕ್ಕಾಗಲಿ ನಾನು ಯಾವತ್ತೂ ಆ ಪಕ್ಷದಲ್ಲಿ ನಾನೇನು ನಾನು ಯಾವತ್ತೂ ಏನೂ ಅವ್ರ ಹತ್ರ ಕೇಳಲಿಲ್ಲ. ನನ್ನ ಆಸೆ ಇದ್ದಿದ್ದೊಂದೇ ಸರ್, ನಾನು ಎಲ್ಲೋ ಒಂದು ಕಡೆ ಒಳ್ಳೆ ಕಡೆ ಹೋಗಿ ಒಳ್ಳೆ ಜನದ ಜೊತೆ ಸಂಪರ್ಕದಲ್ಲಿದ್ದರೆ ನನ್ನ ಹಿಂದೆ ಮುಂದೆ ಇರೋಂಥ ಹಿಂಬಾಲಕರಿಗೆ, ನನ್ನ ಸ್ನೇಹಿತರ ವರ್ಗಕ್ಕೆ, ನನ್ನ ಬ ನನ್ನನ್ನು ನಂಬ್ಕೊಂಡಿರೋಂಥ ಎಲ್ಲ ನನ್ನ ಕಾರ್ಯಕರ್ತರಿಗೆ ಏನಾದರೂ ಒಂದು ತು ನನ್ನ ಅವ್ರಿಗೆ ಬೇಕಾಗಿರೋಂಥ ಕಷ್ಟ ಕಷ್ಟ ಸಮಯದಲ್ಲಿ ಏನಾದರೂ ಸಹಾಯ ಮಾಡ್ಬೋದು ಅಂತ ಉದ್ದೇಶ ಇಟ್ಕೊಂಡು ಹೋದೆ.
ಒಂದು ಸಹಾಯ ಮಾಡ್ಬೋದು ಅಂತೇಳಿ.
ಬಟ್ ಅದು ಯಾವುದೂ ಈಡೇರಲಿಲ್ಲ
ಯಾಕೆ ಸರ್ ಬಿ ಜೆ ಪಿ ನಿಮ್ಗಲ್ಲಿ ಏನು ನಿಮಗೆ ಬೆಳೆಸ್ಲಿಲ್ವಾ? ಇಲ್ಲ ಯಾವ ಉದ್ದೇಶದಿಂದ ಇವತ್ತು ಈಚೆ ಬಂದಿದ್ದೀರಾ?
ಸರ್. ಅಲ್ಲಿ ನಾನು ಯಾವತ್ತೂ ಯಾವುದೇ ಹುದ್ದೆ ಆಗಲಿ, ಯಾವುದೇ ಆಸೆ ಆಗಲಿ, ಆಕಾಂಕ್ಷೆ ಆಗಲಿ ನಾನು ಯಾವತ್ತೂ ಇಟ್ಕೊಂಡಿರಲ್ಲ ಸರ್ ನಲ್ಲಿ ಎಲ್ಲಿ ಬಿ ಜೆ ಪಿ ಪಕ್ಷದಲ್ಲಿ. ಬಟ್ ಬಿ ಜೆ ಪಿ ಪಕ್ಷದಲ್ಲಿ ನನ್ನ ಯಾವುದೇ ಕಾರ್ಯಕ್ರಮಕ್ಕಾಗಲಿ, ಯಾವುದೇ ಒಂದು ಸ್ಟ್ರೈಕ್ ಇರ್ಬೋದಾಗಲಿ, ಮತ್ತೊಂದಾಗಲಿ ನನ್ನ ಆಹ್ವಾನನೇ ಬರ್ತಿರಲಿಲ್ಲ ನನಗೆ.
ಹ್ಞೂ
ನನಗೆ ಯಾವಾಗ ಗೊತ್ತಾಗೋದು ಅಂತಂದರೆ, ಇವಾಗ ನಿನ್ನೆ ಆದಮೇಲೆ ಇವತ್ತು ಪೇಪರಲ್ಲಿ ಬಂತು ಅಥವಾ ಮಾಧ್ಯಮದಲ್ಲಿ ಬಂತು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಬಂದಾಗ ನೋಡ್ಬಿಟ್ಟು ನಾನು ಅವಾಗ ಯಾರಿಗೋ ಫೋನ್ ಮಾಡ್ತಿದ್ದೆ ಸ್ನೇಹಿತರುಗಳಿಗೆ, ಇಲ್ಲ ಇದೊಂದು ಕೈ ಇಂಥದ್ದೊಂದು ಕಾರ್ಯಕ್ರಮ ಇತ್ತು, ನಾವು ಡಿ ಸಿ ಕಚೇರಿ ಎದುರುಗಡೆ ಸ್ಟ್ರೈಕ್ ಮಾಡಿದ್ವಿ ಅಂತ.
ಎಲ್ಲ ಆದಮೇಲೆ
ನಾನು ಅವಾಗ ಅನ್ಕೊಂತಿದ್ದೆ, ಇವ್ರು ಯಾರು ನನಗೆ ಒಂದು ಆಹ್ವಾನ ಬೇಡ ಸರ್, ನನಗೆ ಆಹ್ವಾನ ನಾನು ಯಾವತ್ತೂ ನಾನು ಬಯಸ್ತವನಲ್ಲ, ಅಟ್ಲೀಸ್ಟ್ ಒಂದು ಒಂದು ಮಾಹಿತಿನಾದರೂ ಕೊಡ್ತಿರ್ಲಿಲ್ಲ.
ಒಂದು ಮಾಹಿತಿಯವರು ಕೊಡುವಾಗ
ಮಾಹಿತಿ ಕೊರತೆ ತುಂಬ ಇತ್ತು ಸರ್. ನಾನು ಭಾಳಷ್ಟು ಸರಿ ಏನು ಇವಾಗ ಸಿಟ್ಟಿಂಗ್ ಎಮ್ ಎಲ್ ಎ ಅವರೆಲ್ಲ ಅವ್ರು ನನಗೆ ತುಂಬ ಆತ್ಮೀಯವಾಗಿದ್ದರು, ಇವತ್ತು ಆತ್ಮೀಯವಾಗಿ ಅವರೇ. ಅವ್ರ ಹತ್ರ ನಾನು ಭಾಳಷ್ಟು ಸರಿ ಹೇಳ್ಕೊಂಡೆ, ಇಲ್ಲ ಅಣ್ಣ ಅದು ಸರಿ ಮಾಡ್ತೀವಿ ಸರಿ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಅದು ಯಾವತ್ತೂ ಸರಿ ಹೋಗಲಿಲ್ಲ ನನಗೆ. ಅದು ಯಾಕೋ ನನಗೆ ಇಷ್ಟ ಕಂಡು ಬರಲಿಲ್ಲ ಸರ್. ಆಮೇಲೆ ನಾನು ಇನ್ನೊಂದು ಹೇಳ್ತೀನಿ ಸರ್, ನಾನು ತುಮಕೂರು ನಗರದಲ್ಲಿ ತಮಗೆಲ್ಲ ಗೊತ್ತಿರೋಂಗೆ ಜಾತ್ಯತೀತವಾಗಿ ಬೆಳೆದಿರೋನು ಸರ್.
ಅಲ್ಲಿಗೆ
ನನಗೆ ಜಾತಿ ಇಲ್ಲ ಸರ್. ನನಗೆ ಎಲ್ಲ ಜನಾಂಗ ಎಲ್ಲ ವರ್ಗದವ್ರ ಹತ್ರನೂ ನಾನು ಒಡನಾಟ ಇಟ್ಕೊಂಡಿದ್ದೆ, ವಿಶ್ವಾಸ ಇಟ್ಕೊಂಡಿದ್ದೆ.
ಸ್ನೇಹ ವಿಶ್ವಾಸ ಇದೆ
ಆಮೇಲೆ ಅವರು ನನ್ನ ಬಗ್ಗೆ, ನಾನು ಸಣ್ಣವನೋ ದೊಡ್ಡವನೋ, ನನ್ನ ಹತ್ರ ಹಣ ಇದೆಯೋ ಆಸ್ತಿ ಇದೆಯೋ ಅಧಿಕಾರ ಇದೆಯೋ, ಯಾವತ್ತೂ ಅದು ಯಾವತ್ತೂ ಅದನ್ನು ಬಯಸಿ ನನ್ನ ಹತ್ರ ಬಂದವರಲ್ಲ ಸರ್. ನನ್ನ ಹತ್ರ ಬರೋರು ನನ್ನ ಪ್ರೀತಿ ವಿಶ್ವಾಸಕ್ಕೋಸ್ಕರ ಬರ್ತಿದ್ರು.
ಸರ್. ಅಲ್ಲಿಗೆ ಏನು ನರಸೇಗೌಡರಿಗೆ ಚುನಾವಣೆ ಸಂದರ್ಭದಲ್ಲಿ ಬಂದು ನಿಮಗೆ ಕರ್ಕೊಂಡೋಗೋಂಥ ವ್ಯಕ್ತಿಗಳು ಅಷ್ಟಕ್ಕೆ ಮಾತ್ರ ಸೀಮಿತರಾಗಿದ್ರ? ಬೇರೆ ಯಾಕಂದರೆ ಈಗ ನೀವೇ ಹೇಳಿದ್ರಿ ಪಕ್ಷದಲ್ಲಿ ಯಾವುದೇ ಕಾರ್ಯಕ್ರಮ ನಡೆದ್ರು ಕೂಡ ನನಗೆ ಮಾಹಿತಿ ಇರ್ತಿರ್ಲಿಲ್ಲ ಅಂತೇಳಿ, ನಿಮ್ಮನ್ನು ಯೂಸ್ ಅಂತರಾಗಿ ಮಾಡ್ಕೊಂಡ್ರ ಅಲ್ಲಿ?
ಹೌದು ಸರ್, ಹೌದು, ನನ್ನ ಅದೇ ಅನಿಸುತ್ತೆ ಸರ್ ನನಗೆ. ಯಾಕೆಂದರೆ ಇಷ್ಟು ದಿನಮಾನಗಳಲ್ಲಿ ಯಾವತ್ತೂ ನನಗೆ ಒಂದು ಮಾಹಿತಿ ಬರಲಿಲ್ಲ, ನನಗೆ ಯಾವುದೂ ಗೊತ್ತಾಗಲಿಲ್ಲ. ನಾನು ಪ್ರಶ್ನೆ ಮಾಡಿದ್ರು ಅದಕ್ಕೆ ನನಗೆ ಸರಿಯಾದಂಥ ಉತ್ತರ ಸಿಗಲಿಲ್ಲ.
ಕೊನೆಗೆ ಚುನಾವಣೆ ಬಂದಂಥ ಸಮಯದಲ್ಲಿ ನಮ್ಮ ಮನೆಗೆ ಬರೋದು, ನನ್ನ ಕ ಕರೆಯೋದು, ನನ್ನ ಕರ್ಕೊಂಡು ಹೋಗೋದು, ನನ್ನ ಫೋಟೋ ತೆಗೆದು ಪೇಪರಲ್ಲಿ ಹಾಕ್ಸ್ಕೊಳೋದು, ಇಷ್ಟಕ್ಕೆ ಸೀಮಿತ ಆದೆ ಅಂತ ನನಗನ್ನಿಸ್ತು. ಅದು ನನಗೆ ತುಂಬ ತುಂಬ ಬೇಜಾರಾಯ್ತು ಸರ್, ನೋವಾಯಿತು. ಅಂದರೆ ನಾನು ಇಷ್ಟೆಲ್ಲ ಜನಗಳ ಜೊತೆ ಬೆರೆತು ಒಡನಾಟ ಇಟ್ಕೊಂಡಿರೋನ್ಗೆ ನಾನು ಯಾವುದೋ ಒಂದು ಈ ಒಂದು ಸಣ್ಣ ಇದಕ್ಕೆ ಸೀಮಿತ ಆಗೋದೆ ಅಂತ ನನಗೆ ಬೇಜಾರಾಯಿತು ಸರ್.
ಹ್ಞೂ
ಹಂಗಾಗಿ ಬೇಡ ಅಂತ ತೀರ್ಮಾನ ಮಾಡಿ ನಾನು ಈ ಒಂದು ನಿರ್ಧಾರವನ್ನು ತಗೊಂಡಿದ್ದೀನಿ ಸರ್.
ಕೊನೆಯದಾಗಿ ನೀವು ಜೆ ಡಿ ಎಸ್ ಏನೋ ಬಿ ಜೆ ಪಿ ಬಿಡ್ತಾ ಇದ್ದೀರಾ ಅಂತೇಳಿ ನಿಮ್ಗೆ ಯಾರು ಕೂಡ ಬಿಡಬೇಡಿ ಅಂತೇಳ್ಬಿಟ್ಟು ಏನೋ ನಿಮಗೆ ನೀವು ಹೇಳಿದ್ರ?
ಸರ್ ಇಲ್ಲ, ಕರೆ ಬಂದಿತ್ತು ಸರ್. ನಿನ್ನೆ ನಾನು ಸೇರ್ಪಡೆ ಆದ ನಂತರ ಜ್ಯೋತಿ ಗಣೇಶ್ ಅವ್ರು ಫೋನ್ ಮಾಡಿದರು.
ಯಾ ಯಾರು ಫೋನ್ ಮಾಡಿದ್ರು? ಹಾಂ
ಅವ್ರು ಹೇಳಿದ್ರು, ಹಣ ಬೇಡ ಅಂತ ನಿರ್ಧಾರ ತಗೋಬೇಡಿ, ಬನ್ನಿ ಬೇಡ ಅಂತ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ನಾನು ನಾನು ಹೇಳಿದೆ, ಇಲ್ಲ ಸರ್, the ನಿಮ್ಮ ನಿಮ್ಮ ಬಗ್ಗೆ ನನಗೆ ವೈಯಕ್ತಿಕವಾದಂಥ ಪ್ರೀತಿ ವಿಶ್ವಾಸ ಇದೆ, ಗೌರವ ಇದೆ, ಮುಂದೆನೂ ಇರುತ್ತೆ ಸರ್.
ಹ್ಞೂ
ನಾನು ಅದು ಆ ವಿಚಾರದಲ್ಲಿ ಯಾವತ್ತೂ ನಾನು ಅದಕ್ಕೆ ಕುಂದು ಬರ್ದಂಗೆ ನಾನು ನೋಡ್ಕೊತೀನಿ.
ಹ್ಞೂ
ಬಟ್ ನಾನು ಈಗಾಗಲೇ ನಾನು ಸೇರ್ಪಡೆ ಹಾಕಿದ್ದೆ ಆಗಿದ್ದೀನಿ. ಆಮೇಲೆ ನನಗೂ ಸರ್ ವೈಯಕ್ತಿಕವಾಗಿ ನನಗೂ ರಾಜಕಾರಣದ ಜೀವನ ಇದೆ ಸರ್.
ಅಲ್ಲ ಖಂಡಿತ ಖಂಡಿತ ಅಲ್ಲ ಖಂಡಿತ ಇವತ್ತು ನರಸೇಗೌಡರು ಅಂದರೆ ಎಮ್ ಎಲ್ ಎ ಕ್ಯಾಂಡಿಡೇಟ್ ಅನ್ನೋ ಲೆವೆಲಿಗೆ ಬಂದಿದ್ದೀರಾ ನೀವು.
ನನ್ನ ನಂಬ್ಕೊಂಡಿರೋಂಥರ ಹೌದು ಸರ್.
ಹ್ಞೂ
ಇವಾಗ ನನಗೂ ವೈಯಕ್ತಿಕವಾದಂಥ ನನ್ನ ರಾಜಕಾರಣ ಇದೆ, ರಾಜಕಾರಣದ ಜೀವನ ಇದೆ, ಎಲ್ಲನೂ ತ್ಯಾಗ ಮಾಡಿ ನಾನು ರಾಜಕಾರಣ ಮಾಡಿರೋಂಥ ಸರ್.
ಸುಮ್ಮನೆ ಮನೆ ಮೂಲೆ ಗುಂಪು ಕೂತ್ಕೊಳಕ್ಕಾಗಲ್ಲ, ಮಾಡಲೇಬೇಕು.
ಒಬ್ಬ ಸರ್, ನಾನು ರಾಜಕಾರಣನ ನಿಮಗೆ ಒಂದು ಮಾಹಿತಿ ಇರಲಿ, ಎಲ್ಲ ರಾಜಕಾರಣಿಗಳು ರಾಜಕಾರಣಕ್ಕೆ ಹೋಗಿ ಒಂದು ಹುದ್ದೆ, ಉನ್ನತವಾದ ಹುದ್ದೆಗೇರಿ ಅವರೇನು ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೊಂಡಿರ್ತಾರೆ. ಎಲ್ಲ ಕಳ್ಕೊಂಡು ರಾಜಕಾರಣ ಮಾಡಿರೋಂಥ ಏಕೈಕ ವ್ಯಕ್ತಿ ಇಡೀ ನೀವೇನೋ ಹುಡುಕಿದ್ರೆ ತುಮಕೂರು ಜಿಲ್ಲೆಯಿಂದ ನಾನು ಒಬ್ಬನೇ ಸಿಗೋದು ಸರ್ ನಿಮಗೆ, ನಾನು ಒಬ್ಬನೇ ಸಿಗೋದು ಸರ್. ಇಂಥ ಟೈಮಲ್ಲೂ ನಾನು ಮನೇಲಿ ಇಂಥ ಒಂದು ಚುನಾವಣೆ ಸಮಯದಲ್ಲಿ ಕೈ ಕಟ್ಕೊಂಡು ಮನೇಲಿ ಕುತ್ಕೊಬೇಕು ಅಂದರೆ ಎಂಥ ಮನುಷ್ಯನಿಗೂ ನೋವಾಗುತ್ತೆ ಸರ್.
ಅಲ್ಲಿಗೆ ಸರ್ ನಿಮಗೇನು ತುಮಕೂರು ಜಿಲ್ಲಾ ಬಿ ಜೆ ಪಿಯಿಂದ ಸ್ಥಳೀಯ ನಿಮಗೆ ರಾಜಕಾರಣ ಆಗಿರ್ಬೋದು, ಬಿ ಜೆ ಪಿ ಪಕ್ಷ ನಿಮಗೆ ನಿರ್ಲಕ್ಷ್ಯ ತೋರಿಸಿದೆ.
ನೂರಕ್ಕೆ ನೂರು ಸರ್. ನೀವು ನಿರ್ಲಕ್ಷ್ಯ ತೋರಿಸಿದೆ ಸರ್. ಯಾಕಂದರೆ ಪಾಪ ಎಮ್ ಎಲ್ ಎ ಅವರೊಬ್ಬರು ಮಾತ್ರ ನನಗೆ ಮಾತಾಡೋರು
ಅಲ್ಲಿಗೆ ಏನು ಸರ್, ಅಲ್ಲಿಗೆ ಬಿ ಜೆ ಪಿಯಲ್ಲಿ ಏನು ಅವರ ಒಂದು ಕಷ್ಟ ಕಾಲಕ್ಕೆ ನಿಮ್ಮಂಥ ನಾಯಕರನ್ನ ತಗೊಂತಾರೆ ಮತ್ತು ಬೇರೆ ಟೈಮಲ್ಲಿ ಕೈ ಬಿಡ್ತಾರೆ ಅನ್ನೋದನ್ನು ನಿಜನಾ ಸರ್?
ಸರ್. ಇವಾಗ ಅದು ಅವರವರ ಒಂದು ಅಭಿರುಚಿ ಅವ ಅವ್ರಿಗೆ ಬಿಟ್ಟಿದ್ದು. ನನಗೆ ನನ್ನ ಬಳಸ್ಕೊಂಡ್ರೋ ಬಿಟ್ಟರೋ ನನಗೆ ನೋವಂತೂ ಆಗಿದೆ ಸರ್, ನೋವಂತೂ ಆಗಿದೆ.
ಹ್ಞೂ ಯಾರ ಮೇಲೆ ಹೋಗಿದೆ ನಿಮಗೆ
ನಾನು ನನಗೆ ಏನಾಯಿತು ಸರ್ ಅಂದರೆ, ಪ್ರತಿ ಚುನಾವಣೆಯಲ್ಲಿ ನನ್ನ ಬಳಸ್ಕೊಳೋದು, ನನ್ನ ಒಂದು ಶಕ್ತಿನ ಸಣ್ಣದೋ ದೊಡ್ಡದೋ ಗೊತ್ತಿಲ್ಲ ಸರ್. ನನ್ನ ಶಕ್ತಿ ಎಷ್ಟಿದೆ ಅಂತ ನನಗೆ ಗೊತ್ತಿಲ್ಲ, ಜನಕ್ಕೆ ಗೊತ್ತು
ಸರ್? ನಿಮಗೆ ಈಗ ಬಿ ಜೆ ಪಿ ಪಕ್ಷದಿಂದ ನೋವಾಗಿರೋದು ನಿಮಗೆ, ಇಲ್ಲ ಸ್ಥಳೀಯವಾಗಿ ಜ್ಯೋತಿ ಗಣೇಶ್ ಅವ್ರ ಮೇಲೆ, ಬಸವರಾಜ್ ಅವ್ರ ಮೇಲೆ, ಇಲ್ಲ ಪಕ್ಷದ ಮೇಲೆ?
ಸರ್. ಪಕ್ಷದ ಮೇಲೆ ಸರ್ ನನಗೆ ಬಸವರಾಜವರಾಗಲಿ ಜ್ಯೋತಿ ಗಣೇಶರಾಗಲಿ ಯಾವತ್ತೂ ನನಗೆ ವೈಯಕ್ತಿಕವಾಗಿ ಪಾಪ ನನಗೆ ಅವರಿಂದ ನನಗೆ ಯಾವತ್ತೂ ತೊಂದರೆ ಆಗಿಲ್ಲ.
ಹ್ಞೂ
ನನ್ನ ಜೊತೆ ತುಂಬ ಪ್ರೀತಿ ವಿಶ್ವಾಸದಿಂದ ಇದ್ದರು, ಇವತ್ತು ಇದ್ದಾರೆ ಸರ್. ಆ ವಿಚಾರದಲ್ಲಿ ನಾನು ಎರಡನೇ ಮಾತಾಡಲ್ಲ.
ಸರ್ ಪ್ರೀತಿ ವಿಶ್ವಾಸ ಸರ್ ಈಗ
ಆದರೆ ನೋಡಿ ಸರ್, ನಾನು ಹೇಳೋದು ಬಸವರಾಜವರು ಮತ್ತು ಜ್ಯೋತಿ ಗಣೇಶ್ ಇಬ್ಬರಿಗೆ ಪಕ್ಷ ಸೀಮಿತ ಅಲ್ಲ ಸರ್, ಅಲ್ವಾ ಸರ್?
ಖಂಡಿತ ಖಂಡಿತ.
ಒಂದು ಪಕ್ಷದಲ್ಲಿದ್ದಾಗ ಪಕ್ಷದಲ್ಲಿ ಕಚೇರಿಯಲ್ಲಿರೋಂಥ ಮುಖಂಡರುಗಳಾಗ್ಬೋದು ಅಥವಾ ಪಕ್ಷದ ಆಫೀಸ್ ಬೇರೆ ಇರ್ಬೋದು. ನಮ್ಮಂಥ ಒಬ್ಬ ಮುಖಂಡನ್ನ ಅವರು ಬಳಸ್ಕೋಬೇಕು ಅಥವಾ ಅವ್ರಿಗೆ ಮಾಹಿತಿ ಕೊಡಬೇಕು, ಅವ್ರನ್ನೂ ಕ ಆ ಒಂದು ಇರಬೇಕು ಸರ್. ಅದು ಅದು ಬಸವರಾಜ್ ಅವರು ಮಾಡಲಿಲ್ಲ ಮತ್ತು ಜ್ಯೋತಿ ಗಣೇಶ್ ಅವ್ರು ಮಾಡಲಿಲ್ಲ ಅಂತ ನಾನು ಖಂಡಿತ ಅವ್ರ ಮೇಲೆ ಆಪಾದನೆ ಮಾಡಲ್ಲ ಸರ್. ನಾನು ಈ ಪಕ್ಷ ನಮ್ಮನ್ನು ಸರಿಯಾಗಿ ನಡ್ಸ್ಕೊಳ್ಳಿಲ್ಲ ಸರ್.
ಹ್ಞೂ
ಆಮೇಲೆ ನಾನು ನಿಮ್ಗೆ ಗೊತ್ತು ಸರ್, ಜಾತ್ಯತೀತವಾಗಿ ಬೆಳೆದಿರೋಂಥ ಒಬ್ಬ ಮನುಷ್ಯ. ನನಗೆ ಕೆಲವು ವಿಚಾರದಲ್ಲಿ ಕೆಲವು ಅವರ ಒಂದು ಆ್ಯಟಿಟ್ಯೂಡ್ಗಳು ನನಗೆ ಇಷ್ಟ ಆಗಲ್ಲ ಸರ್, ಇಷ್ಟ ಆಗಲಿಲ್ಲ.
ಹ್ಞೂ
ಹಂಗಾಗಿ ನಾನು ಆ ಪಕ್ಷನ ತೊರೆದು ನನ್ನ ಒಂದು ರಾಜಕಾರಣ ಜೀವನನ ಇಲ್ಲಿ ಹೊಸ್ದಾಗಿ ಕಂಡ್ಕೋಬೋದೇನೋ ಅಂತ ಒಂದು ಆಶಾದಾಯಕ ಇಟ್ಕೊಂಡು ಆಶಾಭಾವನೆಯಿಂದ ಈ ಪಕ್ಷ ಸೇರ್ಪಡೆ ಆಗಿದ್ದೀನಿ.
ಸರ್, ನರಸೇಗೌಡ ಎನ್ನುವಂಥ ಪ್ರಭಾವಿ ಮುಖಂಡನಿಗೆ ಬಿ ಜೆ ಪಿಯಲ್ಲಿ ಅವಕಾಶ ಸಿಗಲಿಲ್ಲ
ಈ ಬೆಲೆ ಸಿಗ್ತಾ ಇಲ್ಲ ಅಂದಾಗ, ನಾನು ನನ್ನ ಅವಶ್ಯಕತೆ ಅವ್ರಿಗಿಲ್ಲ ಅಂದಾಗ, ಆ ಪಕ್ಷಕ್ಕಿಲ್ಲ ಅಂದಾಗ ನಾನು ಅಲ್ಲಿ ಇರೋದು ಬೇಡ ಅಂತ ತೀರ್ಮಾನ ಮಾಡಿದ್ದೀನಿ.
ಸರ್. ಈಗ ಒಟ್ಟಾರೆ ಈಗ ನರಸೇಗೌಡರ ನರಸೇಗೌಡರನ್ನಂಥ ಪ್ರಭಾವಿ ಮುಖಂಡನಿಗೆ ಬಿ ಜೆ ಪಿಯಲ್ಲಿ ಯಾವುದೇ ಒಂದು ಸ್ಥಾನಮಾನ ಸಿಗಲಿಲ್ಲ ಮತ್ತು ನಮಗೆ ಗೌರವ ಸಿಗಲಿಲ್ಲ ಅಂತ ಒಂದು ಉದ್ದೇಶದಿಂದ ತಾವು ಪಕ್ಷ ಬಿಟ್ಟಿದ್ದೀರಾ?
ಹೌದು ಸರ್. ಸರ್ ಪದವಿ ನಾನು ಹೇಳ್ದಲ್ಲ ಸರ್, ಪದವಿಗೋಸ್ಕರ ನಾನು ಖಂಡಿತ ಪಕ್ಷ ಬಿಟ್ಟೆ. ನನಗೆ ಸಿಗಬೇಕಾದಂಥ ಗೌರವ ಸಿಗಲಿಲ್ಲ ಅಂತ ಅಷ್ಟೇ ಅಷ್ಟೇ ಸರ್, ಅಷ್ಟೇ
ಗೌರವ ಸಿಗಲಿಲ್ಲ ಅಂತೇಳಿ ತಾವು ಪಕ್ಷ ಸರ್, ಈಗ ಏನು ಈಗ ಏನು ಪರಮೇಶ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ಸಿಗೆ ಸೇರ್ಪಡೆ ಆಗಿದ್ದೀರಾ, ನಿಮ್ಮ ಡಿಮ್ಯಾಂಡ್ ಏನಕ್ಕಿದ್ದೀರಾ ಸರ್?
ಸರ್. ನಾನು ನೋಡಿ ಸರ್, ಮುದ್ದನ್ಮೇಗೌಡರು ಈ ಬಾರಿ ಚುನಾವಣೆಯಲ್ಲಿ ನಿಂತಿರ್ತಕ್ಕಂಥ ಎಸ್ ಪಿ ಮುದ್ದನ್ಮೇಗೌಡರು ಒಬ್ಬರು ಸರಳ ವ್ಯಕ್ತಿ, ಸಜ್ಜನರು, ಇಡೀ ಜಿಲ್ಲೆಗೆ ಗೊತ್ತು ಸರ್, ಇಡೀ ರಾಜ್ಯಕ್ಕೆ ಗೊತ್ತು.
ಹ್ಞೂ
ಅವರ ನನ್ನ ಒಡನಾಟ ಸುಮಾರು ಇಪ್ಪತ್ತು ವರ್ಷಗಳಿಂದ ಕಾಲದ ಇದೆ ಸರ್.
ಹ್ಞೂ
ಆ ಒಡನಾಟ ಇವತ್ತು ಚುನಾವಣೆ ಬಂದಿದೆ. ಇಂಥ ಸಂದರ್ಭದಲ್ಲಿ ನಾನು ಬಿ ಜೆ ಪಿ ಪಕ್ಷದಲ್ಲಿ ಇದ್ಕೊಂಡು ಮುದ್ದನ್ಮೇಗೌಡರಿಗೆ ನನ್ನ ಒಂದು ಸೇವೆನ ಮಾಡೋಕ್ಕಾಗಲ್ಲ ಸರ್. ಅವಾಗ ಏನಾಗುತ್ತೆ, ನಾನು ಯಾವುದೋ ಒಂದು ಪಕ್ಕ ಬಿ ಪಕ್ಷದ ಬಿ ಜೆ ಪಿ ಪಕ್ಷದಲ್ಲಿದ್ದ ಇದ್ಕೊಂಡು ಮಾಡಿದ್ರೆ ಬಿ ಜೆ ಪಿ ಪಕ್ಷಕ್ಕೆ ನಾನು ದ್ರೋಹ ಮಾಡ್ದಂಗೆ. ಅದು ನನಗೆ ಮನ ಅಂಥ ಮನಸ್ಥಿತಿನಲ್ಲ ಸರ್ ನಾನು. ಆ ಆ ಒಂದು ಆಗದು ಬೇಡ ಅಂತ ಹೇಳ್ಬಿಟ್ಟು ನಾನು ಮುದ್ದನ್ಮೇಗೌಡರು ನನಗೆ ತುಂಬ ಹತ್ತಿರದಲ್ಲಿ ನಿಕಟವಾಗಿರೋಂಥ ಸಂಪರ್ಕದಲ್ಲಿರೋಂಥವ್ರು. ಹಂಗಾಗಿ ಈ ಚುನಾವಣಾ ಸಂದರ್ಭದಲ್ಲಿ ಅವ್ರಿಗೆ ನನ್ನ ಸೇವೆನ ಮಾಡಬೇಕು.
ಹ್ಞೂ
ನನ್ನ ನನ್ನ ಮೇಲಿರೋಂಥ ಒಂದು ಏನು ಗೆಳೆತನದಾಗಲಿ ಮತ್ತೊಂದಾಗಲಿ ಮಗ್ದೊಂದು ಏನು ಋಣ ಇದೆಯಲ್ಲ ಸರ್, ಅದನ್ನು ತೀರ್ಸ್ಕೋಬೇಕು. ಆಮೇಲೆ ಅಂಥ ನೋಡಿ ಸರ್, ಈ ಜಿಲ್ಲೆನಲ್ಲಿ ಮುದ್ದನ್ಮೇಗೌಡರಂಥ ಸರಳ ಸಜ್ಜನ ವ್ಯಕ್ತಿನ ನಾವು ಉಳ್ಸ್ಕೊಳಕ್ಕಾಗಲಿಲ್ಲ ಅಂತಂದರೆ ನಮ್ಮಂಥವರೆಲ್ಲ ಇದ್ದು ಏನು ಪ್ರಯೋಜನ ಇಲ್ಲ ಸರ್. ಹಾಗಾಗಿ ಆ ಒಂದು ದೃಢವಾದ ನಿರ್ಧಾರ ತಗೊಂಡು ಮುದ್ದನ್ಮೇಗೌಡರಿಗೋಸ್ಕರ ಕೆಲಸ ಮಾಡಬೇಕು ಅಂತ ಬಯಸಿ ನಾನು ಬಂದಿದ್ದೀನಿ ಸರ್.
ಸರ್, ಈಗ ಸೋಮ ನೀವೇ ಮುದ್ದಹನುಮೇಗೌಡರ ಬಗ್ಗೆ ಹೇಳ್ತಿದ್ರಲ್ಲ, ಸೋಮಣ್ಣ ಹಂಗಾರೆ ಏನೋ ಅವರು ಹಿರಿಯ ಮುಖಂಡರು, ಹಿರಿಯ ರಾಜಕಾರಣಿ, ಅವರು ಸರಳ, ಅವರು ಅವರಲ್ಲಿ ಸರಳತೆ ಸಜ್ಜನತೆ ಇಲ್ವಾ
ಸರ್? ನಾನು ಸೋಮಣ್ಣವ್ರ ಬಗ್ಗೆ ನಾನು ಚಕರೇನೇ ಎತ್ತಲ್ಲ ಸರ್. ನಾನು ಸೋಮಣ್ಣವ್ರ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡಲ್ಲ. ಯಾಕಂದರೆ ನನಗೆ ಈ ಇವಾಗ ಈ ಕ್ಷಣದಲ್ಲಿ ಸೋಮಣ್ಣವ್ರಿಗೂ ನನಗೂ ಸಂಬಂಧದ ವಿಚಾರ.
ಹ್ಞೂ ನಿಮ್ಗವ್ರಿಗೂ ಪರಿಚಯ ಇದೆಯಲ್ವಾ ಸರ್?
ನಾನೇನಿದ್ರು ಕಾಂಗ್ರೆಸ್ ಪಕ್ಷದವನು ಸರ್, ಪರಿಚಯ ಇದೆ, ನಮ್ಮ ಮನೆಗೆ ಬಂದಿದ್ರು ಮುಂಚೆ.
ನಿಮಗೆ ಅವ್ರಿಗೂ ಪರಿಚಯ ಇದೆಯಲ್ವಾ ಸರ್?
ನಮ್ಮ ಮುಂಚೆನು ಪರಿಚಯ ಇರಲಿಲ್ಲ ಸರ್.
ಹಾಂ
ಜ್ಯೋತಿ ಗಣೇಶ್ ಅವರು ನಮ್ಮ ಮನೆಗೆ ಕರ್ಕೊಂಬಂದಿದ್ರು, ಕ್ಯಾಜುವಲಾಗಿ ಮಾತಾಡಿದ್ರು, ಆಯಿತು ಮಾಡ್ತೀನಿ ಅಣ್ಣ ಅಂತ ಹೇಳಿದೆ. ಬಟ್ ನನಗೆ ಇಷ್ಟ ಆಗಲಿಲ್ಲ ಮುದ್ದನ್ಮೇಗೌಡ್ರನ್ನ ಬಿಟ್ಟು ನಾನು ಮಾಡೋಕ್ಕೆ. ಈ ಪಕ್ಷದಲ್ಲಿ ಇದ್ಕೊಂಡು ಈ ಪಕ್ಷಕ್ಕೆ ದ್ರೋಹ ಮಾಡಿ ಮುದ್ದನ್ಮೇಗೌಡರು ಸಹಾಯ ಮಾಡೋದು ಇಷ್ಟ ಇಲ್ಲ ಅಂತ ನಾನು ಈಗ ಈಗಾಗಲೇ ಒತ್ತಿ ಒತ್ತಿ ಹೇಳಿದ್ದೀನಿ
ಸರ್ ಈಗ ಸರ್ ಸರ್ ಈಗ ನರಸೇಗೌಡರು ಜೆ ಡಿ ಎಸ್ ಅಲ್ಲಿದ್ದರು, ಜೆ ಡಿ ಎಸ್ ಬಿಟ್ಟು ಮತ್ತೆ ಬಿ ಜೆ ಪಿಗೆ ಹೋದರು, ಬಿ ಜೆ ಪಿ ಬಿಟ್ಟು ಕಾಂಗ್ರೆಸ್ಸಿಗೆ ಬಂದಿದ್ದೀರಾ. ನಿಮಗೆ ಇಲ್ಲಿ ಎಷ್ಟು ಮಟ್ಟಿಗೆ ಸ್ಥಾನಮಾನ ಸಿಗ್ಬೋದು ಸರ್?
ಸರ್, ನಾನು ಯಾವುದೇ ಅನ್ಕಂಡೀಷನಲ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀನಿ ಸರ್.
ಹ್ಞೂ ನಿಮ್ದೇನು ಡಿಮ್ಯಾಂಡ್ ಇಲ್ಲ?
ನಂದೇನು ಡಿಮ್ಯಾಂಡ್ ಇಲ್ಲ ಸರ್.
ಮುಂಬರುವ ಏನೋ ವಿಧಾನಸಭೆ ಚುನಾವಣೆ ಅಭ್ಯರ್ಥಿ ನನಗೆ ಟಿಕೆಟ್ ಕೊಡ್ರಿ ಅಂತ ಹೇಳ್ತಾರೆ.
ಸರ್, ನಾನು ಸರ್ ಇನ್ನೂ ಇನ್ನೂ ನಾಲ್ಕು ವರ್ಷ ಇದೆ ಸರ್.
ಹ್ಞೂ
ಅದ್ರ ಬಗ್ಗೆ ಇವಾಗ ಚರ್ಚೆ ಮಾಡೋಂಥದ್ದು ಅಪಸ್ರುತ, ಅನಾವಶ್ಯಕ.
ಹ್ಞೂ ಹ್ಞೂ
ಹಂಗಾಗಿ ಮುಂದಿನ ದಿನಮಾನಗಳಲ್ಲಿ ಅದನ್ನು ಯೋಚನೆ ಮಾಡೋಣ ಸರ್.
ಹ್ಞೂ
ಏಕೆಂದರೆ ಕಾಂಗ್ರೆಸ್ ಪಕ್ಷ ಒಂದು ದೊಡ್ಡ ಪಕ್ಷ, ಸಮುದ್ರ ಇದ್ದಂಗೆ.
ಹ್ಞೂ
ಆ ಸಮುದ್ರದಲ್ಲಿ ಸಾವಿರಾರು ನೂರಾರು ಕೋ ಒಂದೊಂದು ಕೋಟಿ ಮೀನುಗಳಿರ್ತವೆ.
ಹ್ಞೂ
ಆ ಮೀನು ಯಾವ್ಯಾವ ಯಾವ್ಯಾವ ಆಹಾರ ಸಿಗುತ್ತೋ ಗೊತ್ತಿಲ್ಲ ಸರ್.
ಸಮುದ್ರದಲ್ಲಿ ತಿಮಿಂಗ್ ಸಮುದ್ರದಲ್ಲಿ ತಿಮಿಂಗಿಲ ಇರ್ತವೆ.
ಹಂಗಾಗಿ ಇರಲಿ ಸರ್, ತಿಮಿಂಗ್ಲನ್ನ ದಾಟ್ಕೊಂಡು ಬೆಳೆಯೋಂಥದ್ದು ನಮ್ಮ ನಮಗೆ ನಮ್ಮ ವೈಯಕ್ತಿಕ ಸರ್ ಅದು.
ಹಾಂ
ಹಂಗಾಗಿ ಮುಂದಿನ ದಿನಗಳಲ್ಲಿ ಪಕ್ಷ ಏನು ಜವಾಬ್ದಾರಿ ಕೊಡುತ್ತೋ ಅಥವಾ ನಿರ್ಧಾರ ಮಾಡುತ್ತೋ ಆಯಿತಾ. ಬಟ್ ಇವತ್ತು ನಾನೊಬ್ಬ ಸಮ್ ಸಣ್ಣ ಮಟ್ಟದ ಸಾಮಾನ್ಯ ಕಾರ್ಯಕರ್ತನ ಕೆಲಸ ಮಾಡ್ತೀನಿ ಅಂತ ಬಂದಿದ್ದೀನಿ ಸರ್.
ಹ್ಞೂ ಹ್ಞೂ
ಕೆಲಸ ಮಾಡ್ತೀನಿ. ನನ್ನ ಶಕ್ತಿ ಸಾಮರ್ಥ್ಯನ ನೋಡಿ ಅವರು ಹೆಂಗೆ ಗುರುತಿಸ್ತಾರೆ ಏನು ಅಂತ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಸರ್.
ಸರ್, ಈಗ ನೀವು ಏನು ಕಾಂಗ್ರೆಸ್ಸಿಗೆ ಬರೋದಕ್ಕಿಂತ ಮುಂಚಿತವಾಗಿ ಈಗ ನರಸೇಗೌಡರು ಅಂದರೆ ಸಾಮಾನ್ಯದ ವ್ಯಕ್ತಿ ಅಲ್ಲ. ನರಸೇಗೌಡರಿಗೆ ಸಾಕಷ್ಟು ಜನ ಬೆಂಬಲಿಗರಿದ್ದಾರೆ, ಸಾಕಷ್ಟು ಜನ ಅಭಿಮಾನಿಗಳಿದ್ದಾರೆ. ನೀವು ಅವ್ರ ಜೊತೆ ಎಲ್ಲ ಚರ್ಚೆ ಮಾಡಿ ನಿರ್ಧಾರ ತಗೊಂಡು ನಾವು ತಾವೇನು ಕಾಂಗ್ರೆಸ್ಸಿಗೆ ಬಂದ್ರ ಸರ್?
ಹೌದು ಸರ್, ನಾನು ನನ್ನ ನನಗೆ ಬೇಕಾದಂಥ ಕೆಲವು ಹಿತೈಷಿಗಳು ನನ್ನ ಸ್ನೇಹಿತರುಗಳ ಹತ್ರ ಚರ್ಚೆ ಮಾಡಿ ಅವರೆಲ್ಲ ಒಪಿನಿಯನ್ ತಗೊಂಡು ಅವರಿಲ್ಲ ನೀವು ಒಳ್ಳೆ ನಿರ್ಧಾರ ಮಾಡ್ತಾ ಇದ್ದೀರಾ, ಮಾಡಿ ಒಳ್ಳೇದಾಗಲಿ, ನಿರ್ ನಿಮ್ಮ ನಿರ್ಧಾರ ಕರೆಕ್ಟಾಗಿದೆ ಅಂತ ಹೇಳಿದ್ಮೇಲೆ ನಾನು ಕಾಂಗ್ರೆಸ್ ಪಕ್ಷ ಸೇರ್ಪಡೆಯಾಗಿದ್ದೀನಿ.
ಹ್ಞೂ ಹ್ಞೂ ಸರ್, ಜೆ ಡಿ ಎಸ್ ಅಲ್ಲಿ ಇದ್ದಾಗ ಗೋವಿಂದರಾಜು ಕೂಡ ಎಲ್ಲ ಒಂದು ಕಡೆ ಏನೋ ಎಮ್ ಎಲ್ ಎ ಟಿಕೆಟ್ ಆಕಾಂಕ್ಷಿ ಇದ್ರಿ, ತಾವು ಕೂಡ ಎಮ್ ಎಲ್ ಎ ಟಿಕೆಟ್ ಆಕಾಂಕ್ಷಿ ಇದ್ರಿ. ಗೋವಿಂದರಾಜರಿಗೆ ಟಿಕೆಟ್ ಸಿಕ್ತು, ತಮಗೆ ಸಿಗಲಿಲ್ಲ. ಮತ್ತೆ ಗೋವಿಂದರಾಜು ಕೂಡ ಇಲ್ಲಿ ಏನೋ ಕಾಂಗ್ರೆಸ್ಗೆ ಸೇರ್ಪಡೆ ಆಗಿದ್ದಾರೆ, ನೀವು ಸೇರ್ಪಡೆ ಆಗಿದ್ದಾರೆ. ಕಾಂಗ್ರೆಸ್ ಗೋವಿಂದರಾಜು ಅವರಿಗೆ ನಿದ್ದೆ ಕೆಡ್ಸಕ್ಕೆ ಬಂದಿದ್ದೀರಾ ಸರ್?
ಏ ಇಲ್ಲ ಸರ್, ಖಂಡಿತ ಇಲ್ಲ ಸರ್. ಆ ಆ ವಿಚಾರಕ್ಕೂ ಇದಕ್ಕೆ ಸಂಬಂಧನೇ ಇಲ್ಲ ಸರ್. ನೋಡಿ ಸರ್, ಲಾ ಕಳೆದ ಬಾರಿ ಗೋವಿಂದರಾಜು ನಾನು ಕಾಂಪಿಟೇಟರ್ ಇದ್ದೀವಿ, ಬಟ್ ಇವಾಗ ಕಾಂಪಿಟೇಟರ್ ಏನಲ್ಲ ಸರ್.
ನಿಮ್ಮದು ಅವ್ರದ್ದು ವೈಯಕ್ತಿಕ ವಿಶ್ವಾಸ ಹೆಂಗಿದೆ ಸರ್?
ಸರ್, ವೈಯಕ್ತಿಕವಾಗಿ ನನಗೂ ಅವ್ರಿಗೆ ಯಾವುದೇ ಒಂದು ದ್ವೇಷ ಆಗಲಿ ಮತ್ತೊಂದಾಗಲಿ ಮಗ್ದೊಂದಾಗಲಿ ಯಾವುದೂ ಇಲ್ಲ ಸರ್.
ಹ್ಞೂ
ರಾಜಕಾರಣವಾಗಿ ನಾವಿಬ್ಬರು ಪೈಪೋಟಿಗೆ ಪೈಪೋಟಿಗರು ಅಷ್ಟೇ.
ಹ್ಞೂ
ಟಿಕೆಟ್ ವಿಚಾರದಲ್ಲಿ ಪೈಪೋಟಿಗರು. ಆಮೇಲೆ ಟಿಕೆಟ್ ತಂದ ನಂತರ ಅವರು ನಮ್ಮನ್ನು ಸರಿಯಾಗಿ ನಡ್ಸ್ಕೊಳ್ಳಿಲ್ಲ, ಆಮೇಲೆ ಅವ್ರು ಸರಿಯಾಗಿ ನಮ್ಮನ್ನು ಬಳಸ್ಕೊಳ್ಳಿಲ್ಲ ಅನ್ನೋದೊಂದು ಬಿಟ್ಟರೆ ಅದು ಅವ್ರ ಸ್ವಯಂಕೃತ ಅಪರಾಧ ಸರ್, ನನ್ನ ಅಪರಾಧ ಅಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ನಾನು ಯಾವತ್ತೂ ಗೋವಿಂದರಾಜುಗಾಗಲಿ ಪಕ್ಷಕ್ಕಾಗಲಿ ಪಕ್ಷದ ಉದ್ದೇಶಕ್ಕಾಗಲಿ ನಾನು ಮೋಸ ಮಾಡ್ದವನಲ್ಲ.
ಹ್ಞೂ
ಅವರು ಸ್ವಯಂಕೃತ ಅಪರಾಧ ಮಾ ಅಪರಾಧದಿಂದ ಕೆಲವು ಏನೋ ಚುನಾವಣೆ ಅಂದಮೇಲೆ ಅವೆಲ್ಲ ಸಹಜ ಅಲ್ಲ ಸರ್ ಮಾಡೋರೆ.
ಸಹಜ, ಹೌದು ಹೌದು.
ಬಟ್ ನನಗೂ ಗೋವಿಂದರಾಜ್ ಅವ್ರಿಗೆ ಯಾವುದೇ ವೈಯಕ್ತಿಕವಾದ ದ್ವೇಷ ಆಗಲಿ ಮತ್ತೊಂದಾಗಲಿ ಮಗ್ದೊಂದಾಗಲಿ ಏನಿಲ್ಲ ಸರ್.
ಹ್ಞೂ
ನಾವು ಇವತ್ತು ಎಲ್ಲ ಅವರು ಸಿಕ್ಕರು ನನ್ನ ಮಾತಾಡಿಸ್ತಾರೆ, ನಾನು ಸಿಕ್ಕರು ಅವ್ರು ಮಾತಾಡಿಸ್ತೀನಿ.
ಹ್ಞೂ ವಿಶ್ವಾಸ ಚೆನ್ನಾಗಿದೆ, ಹ್ಞೂ
ಎದು ವಿಶ್ವಾಸ ಚೆನ್ನಾಗಿದೆ. ಎಲ್ಲೇ ಅದೊಂದು ನಾವೇನು ಹಂಗಂತೇಳ್ಬಿಟ್ಟು ಯಾವಾಗಲೂ ಏನು ಭೇಟಿ ಮಾಡೋಂಥ ಸಮಯಗಳು ಏನು ನಮ್ಗೆ ಬರಲ್ಲ. ಯಾವುದಾದ್ರೂ ಕಾರ್ಯಕ್ರಮಗಳಲ್ಲಿ ನಾವು ಅವ್ರು ಎದುರಾದ್ರಾಗ ಅವರು ನನಗೆ ವಿಶ್ ಮಾಡ್ತಾರೆ, ನಾನು ವಿಶ್ ಮಾಡ್ತೀನಿ.
ಹಾಯ್ ಹಲೋ. ಹ್ಞೂ ಸರ್, ಮುಂದಿನ ದಿನಗಳಲ್ಲಿ ಈಗೇನೋ ಈಗ ಲೋಕಸಭೆ ಚುನಾವಣೆ ಇದ್ಬಿಡ್ರಿ, ಚುನಾವಣೆ ಚುನಾವಣೆ ಆಗುತ್ತೆ, ಎಲ್ಲ ಆಗುತ್ತೆ. ತದನಂತರ ಇನ್ನು ವಿಧಾನಸಭೆ ಚುನಾವಣೆ ನಾಲ್ಕು ವರ್ಷ ಬಾಕಿ ಇದೆ ಅಂತ ಒಂದು ಅನಿವಾರ್ಯ ಬಂತು ಅಂದರೆ ನರಸೇಗೌಡರು ಕೂಡ ಎಲ್ಲ ಒಂದು ಕಡೆ ನಾನು ಎಮ್ ಎಲ್ ಎ ಆಕಾಂಕ್ಷಿ ಅಂತದ್ದು ಇಲ್ಲ, ಅವರು ಯಾರು ಗೋವಿಂದರಾಜ್ ಅವರು ಕೂಡ ನಾನು ಎಮ್ ಎಲ್ ಎ ಆಕಾಂಕ್ಷಿ ಅನ್ನೋಂಥದ್ದು, ಮತ್ತು ಅದರಲ್ಲಿ ಅಲ್ಪಸಂಖ್ಯಾತರು ಕೂಡ ಇದ್ದಾರೆ. ಇದೆಲ್ಲ ಹೆಂಗೆ ಹೆಂಗೆ ನಿಭಾಯಿಸ್ತೀರಾ ಸರ್?
ಸರ್ ಇಲ್ಲ ಸರ್, ನಾನು ಹೇಳಿದ್ನಲ್ಲ, ನಾನು ಅನ್ಕಂಡೀಷನಲ್ಲು ಈ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀನಿ.
ಹ್ಞೂ ಹ್ಞೂ
ನಾನು ಯಾವುದೇ ಕಾರಣಕ್ಕೂ ಆ ಥರದ್ದೊಂದು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿಲ್ಲ ನಾನು ಸರ್.
ಹ್ಞೂ ಹ್ಞೂ ಪಕ್ಷ ಪಕ್ಷ ತಮ್ಗೆ ಅವಕಾಶ ಕೊಟ್ಟರೆ
ಆಮೇಲೆ ನನ್ನ ಶಕ್ತಿ ಸಾಮರ್ಥ್ಯ ನೋಡಿ ಏನಾದರೂ ಅಳ್ದು ಪಕ್ಷ ತೀರ್ಮಾನ ಮಾಡ್ಬೋದೇನೋ ಗೊತ್ತಿಲ್ಲ ಸರ್.
ಹ್ಞೂ ಹ್ಞೂ
ಬಟ್ ನಾನು ವೈಯಕ್ತಿಕವಾಗಂತೂ ಇವತ್ತು ನಾನೊಬ್ಬ ಸಣ್ಣ ಮಟ್ಟದ ಸಾಮಾನ್ಯ ಕಾರ್ಯಕರ್ತನ ಕೆಲಸ ಮಾಡ್ತೀನಿ ಅಂತ ಬಂದಿದ್ದೀನಿ ಸರ್.
ಸಂಘಟನೆ ಮಾಡಕ್ಕೆ ಬಂದಿದ್ರೆ ಮುದ್ದಹನುಮೇಗೌಡರು ಗೆಲ್ಸ್ಬೇಕು ನಿಮ್ಮ ಹೇಮಿದು.
ಮಾ ಅಯ್ಯೋ ಮಾ ಹೌದು ಸರ್, ಹೌದು. ಯಾಕೆಂದರೆ ನಾನು ಹೇಳಿದ್ನಲ್ಲ ಸರ್ ಈಗಾಗಲೇ, ಮುದ್ದಹನುಮೇಗೌಡರು ಒಬ್ಬರು ಸರಳರು, ಸಜ್ಜನರು.
ಹ್ಞೂ ಹ್ಞೂ
ಆಮೇಲೆ ಸರ್ ಎಂಥ ಸಣ್ಣ ಹುಡುಗರು ಮಾತಾಡ್ಸೋರು ಮುದ್ದಹನುಮೇಗೌಡರು ನಿಂತ್ಕೊಂಡು ಮಾತಾಡೋಂಥ ವ್ಯಕ್ತಿ, ಅದು ಎಲ್ಲರಿಗೂ ಗೊತ್ತಿರೋದು.
ಹ್ಞೂ ಅಲ್ಲ, ಖಂಡಿತ.
ಆಮೇಲೆ ಇಲ್ಲಿ ಸ್ಥಳೀಯರು ಸರ್, ನಿಮ್ಗೆ ಅವಾಗಲೇ ಈಗಾಗಲೇ ಗೊತ್ತು, ಈ ನಮ್ಮ ತುಮಕೂರು ಜಿಲ್ಲೆ ಜನ ಸ್ಥಳೀಯರನ್ನ ಮಾತ್ರನೇ ಒಪ್ಕೊಂತಾರೆ, ಒಪ್ಕೊಂತಾರೆ.
ಹ್ಞೂ ಹ್ಞೂ
ಹೊರಗಡೆಯಿಂದ ಬಂದವ್ರನ್ನ ಯಾವುದೇ ಕಾರಣಕ್ಕೂ ಒಪ್ಕೊಂಡು ಇಲ್ಲ, ಒಪ್ಕೊಂಡು ಇಲ್ಲ. ತುಮಕೂರು ಜಿಲ್ಲೆ ಜನ ಭಾಳ ಬುದ್ಧಿವಂತರು ಸರ್,
ಇದು ಈಗ ತಮ್ಮ ಉದ್ದೇಶ ಏನಪ್ಪ ಅಂದರೆ, ಏನು ಹೊರಗಡೆಯಿಂದ ಬಂದಿರತಕ್ಕಂಥ ಸೋಮಣ್ಣವ್ರಿಗೆ ಜನಗಳು ತುಮಕೂರು ಜನಗಳು ಒಪ್ಪಲ್ಲ, ಮುದ್ದಹನುಮೇಗೌಡರಿಗೆ ಒಪ್ತಾರೆ ಅಂತ ತಮ್ಮ ಅಭಿಪ್ರಾಯ.
ಹಂಡ್ರೆಡ್ ಪರ್ಸೆಂಟ್ ಸರ್. ಇವಾಗ ನೀವು ಯೋಚನೆ ಮಾಡಿ
ನೀವೀಗಾಗಲೇ ಏನು ಕಾಂಗ್ರೆಸ್ಸಿಗೆ ಸೇರ್ಪಡೆ ಆಗಿದ್ದೀರಾ, ಏನು ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿ ಇಲ್ಲಿ ಈ ಒಂದು ಸಮಯದಲ್ಲಿ ವರವಾಗುತ್ತಾ ಸರ್?
ಸರ್, ಖಂಡಿತ ಅವರು ಆಗುತ್ತೆ. ಇವಾಗ ನಾನು ನಿನ್ನೆ ಸೇರ್ಪಡೆ ಆಗಿದ್ದೀನಿ, ಇವತ್ತು ಅದ್ರ ಬಗ್ಗೆ ಚರ್ಚೆ ಮಾಡೋದಾಗಲಿ ಅಥವಾ ಅಷ್ಟೊಂದು ನಾನಿನ್ನ ಚರ್ಚೆ ಮಾಡೋಂಥ ಇದಕ್ಕೆ ಡೀಪಾಗಿ ಹೋಗಿಲ್ಲ.
ಡೀಪಾಗಿ ಅದು ಹಾಂ
ಐದು ಗ್ಯಾರಂಟಿನ ನಾನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ ಸರ್. ಬಿ ಜೆ ಪಿಲಿ ಇದ್ದಾಗ ಮಾಡ್ಕೊಂಡಿದ್ದೀನಿ, ಜೆ ಡಿ ಎಸ್ ಅಲ್ಲಿ ಇದ್ದಾಗೂ ಮಾಡ್ಕೊಂಡಿದ್ದೀನಿ ಸರ್.
ಹ್ಞೂ
ಜೆ ಡಿ ಎಸ್ ಅಲ್ಲಿ ಇದ್ದಾಗ ಅವ್ರು ಅನೌನ್ಸ್ ಮಾಡಿದ್ರು, ಬಿ ಜೆ ಪಿಗೆ ಬಂದಾಗ ಬಿ ಜೆ ಪಿಗೆ ಬಂದಾಗ ಅವರು ಅದನ್ನು ಕಾರ್ಯರೂಪಕ್ಕೆ ತಂದರು.
ಹ್ಞೂ ಮಾನವತೆ ದೃಷ್ಟಿಯಿಂದ ಒಪ್ಕೊಂಡಿದ್ದೀರಾ? ಹ್ಞೂ ಹ್ಞೂ
ನಾನು ಅದನ್ನು ಒಪ್ಕೊಂಡಿದ್ದೀನಿ ಸರ್. ಯಾಕಂದರೆ ಸರ್ ಇವಾಗ ಭಾಳಷ್ಟು ಬಡ ಜನಕ್ಕೆ ಅದು ಅನುಕೂಲ ಆಗ್ತಿದೆ ಸರ್ ಅದು.
ಅನ್ ಎಸ್ ಕರೆಕ್ಟು.
ಇವಾಗ ಇದಕ್ಕೆ ಉದಾಹರಣೆ, ಮೊನ್ನೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬ ಹುಡುಗ, ನಾರ್ತ್ ಕರ್ನಾಟಕದವನು ಇರ್ಬೋದು ಸರ್ ಮೋಸ್ಟ್ಲಿ, ಅವನು ಆ ಹುಡುಗ ಹೇಳ್ತಾನೆ, ಹುಡುಗ ತಾಯಿ ಇಬ್ಬರು ಹೇಳ್ತಾರೆ, ಈ ಏನು ಗ್ಯಾರಂಟಿ ಯೋಜನೆಯಿಂದ ಎರಡು ಸಾವಿರ ಕೊಡ್ತಾ ಇರೋಲ್ಲ ನನಗೆ, ಅದು ನನ್ನ ಮಗನಿಗೆ ಓದಿಗೆ ಅನುಕೂಲ ಆಯಿತು ಅಂತ ಹೇಳ್ತಾರೆ.
ಹ್ಞೂ
ಆ ಹುಡುಗನು ಹೌದು ನನಗೆ ಅದು ತುಂಬ ಅನುಕೂಲ ಆಗಿದೆ, ಇವತ್ತು ನಾನು ಈ ಮಟ್ಟಕ್ಕೆ, ಈ ಒಂದು ರ್ಯಾಂಕ್ ಮಟ್ಟಕ್ಕೆ ಬೆಳೆಯೋಕ್ಕೆ ಅದು ಕಾರಣ ಅಂತ ಹೇಳೋನೆ.
ಹ್ಞೂ
ಅಂದರೆ ಅದನ್ನು ಜನ ಎಷ್ಟು ತುಂಬ ಅನುಕೂಲ ಆಗಿದೆ ಸರ್, ಅದೇನು ಕಮ್ಮಿ ಮತ್ತಲ್ಲ ಸರ್. ಇವಾಗ ನಮ್ಮ ಮನೇಲಿ ಹೆಣ್ಮಕ್ಳವ್ರೆ, ಎಲ್ಲ ಹೆಣ್ಮಕ್ಳಿಗೂ ಜಾರಿ ಮಾಡಿರೋದು ಅದು.
ಹೌದು.
ಒನ್ಲಿ ಬರೀ ಕಾಂಗ್ರೆಸ್ಗೆ ಓಟ್ ಹಾಕಿರೋಂಥವ್ರಿಗೆ ಮಾತ್ರ ಜಾರಿ ಮಾಡಿಲ್ಲ.
ಇಲ್ಲ ಇಲ್ಲ ಮಾಡಿಲ್ಲ ಮಾಡಿಲ್ಲ.
ಆಮೇಲೆ ಕಾಂಗ್ರೆಸ್ ಅವರಲ್ಲಿರೋಂಥ ಹೆಣ್ಮಕ್ಳು ಮಾತ್ರ ಉಪಯೋಗಿಸ್ಕೊಂತ ಇಲ್ಲ, ಇವತ್ತು ಬಿ ಜೆ ಪಿಲಿರೋಂಥ ಹೆಣ್ಮಕ್ಳುಗಳು ಉಪಯೋಗಿಸ್ಕೊ, ಎಲ್ಲ ಹೆಣ್ಣು ನಮ್ಮ ರಾಜ್ಯದಲ್ಲಿರೋಂಥ ಎಲ್ಲ ಹೆಣ್ಮಕ್ಳು ಉಪಯೋಗಿಸ್ಕೊಂತಾರೆ ಸರ್, ಅಲ್ವಾ ಸರ್?
ಹೌದು. B J P J D S ಹೌದು. ಎಸ್ ಎಸ್ ಎಸ್
ಇವಾಗ ನಮ್ಮ ನಮ್ಮ ಮನೇಲಿ ನಮ್ಮ ನನ್ನ ತಾಯಿ ಇರ್ಬೋದು, ನನ್ನ ತಂಗಿದೀರು ಇರ್ಬೋದು, ನನ್ನ ಅಕ್ತಿರು ಇರ್ಬೋದು, ಅಥವಾ ನನ್ನ ಮನೆಯವ್ರು ಇರ್ಬೋದು, ಬಸ್ಸಲ್ಲಿ ಹೋಗ್ತಾರೆ ಅಲ್ವಾ ಸರ್? ಬಸ್ಸಲ್ಲಿ ಹೋದಾಗ ಉಚಿತ ಸಿಗುತ್ತೆ ಸರ್.
ಉಚಿತ ಇದೆ, ಉಚಿತ ಇದೆ, ಹೌದು,
ಯಾರಿಗೆ ಲಾಭ ಸರ್ ಅದು? ನನಗೆ ಲಾಭ.
ಖಂಡಿತ.
ಇವಾಗ ಇವರೇನಾದ್ರೂ ಅಕಸ್ಮಾತ್ ಧರ್ಮಸ್ಥಳಕ್ಕೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ತಾಯಿ ಮನೆಗೋ ತಂದೆ ಮನೆಗೋ ಎಲ್ಲ ಹೋದಾಗ ಮುಂಚೆ ಕೇಳೋರು, ರೀ ನಾವೆಲ್ಲ ಹೊಟ್ಟಿದ್ದೀವಿ, ಯಾವುದೋ ಒಂದು ಮದುವೆ ಕೊಟ್ಟಿದ್ದೀವಿ ಹಾಸನ್ಗೆ, ಹೋಗಿ ಬರೋಕ್ಕೆ ಎಲ್ಲ ಒಂದು ಎರಡು ಸಾವಿರ ಕೊಡಿ ಅಂತ ಕೇಳೋರು ಸರ್.
ಸಾವಿರ ಎರಡು ಸಾವಿರ ಕತ್ರಿ ಬೀಳ್ತಾ ಇತ್ತು. ಹ್ಞೂ ಈಗ ಐನೂರು ರೂಪಾಯಿ ಕೊಟ್ಟು ಕಳಿಸ್ಬೋದು ಖರ್ಚಿಗೆ ಈಗ.
ಎರಡು ಸಾವಿರ ನಾನು ಕೊಡ್ತಿದ್ದೆ ಸರ್. ಸರ್ ಬರೀ ಖರ್ಚಿಗೆ ಇವತ್ತು ಐನೂರು ಕೊಟ್ಟರೆ ಎರಡು ಸಾವಿರ ನನಗೆ ಲಾಭಕ್ಕೆ ಆಗ್ತಿದೆ ಸರ್.
ಹ್ಞೂ
ಹಂಗಾಗಿ ಸರ್ ನಾನು ಒಬ್ಬನೇ ಹೇಳ್ತಿಲ್ಲ ಸರ್, ಇಡೀ ಇಡೀ ರಾಜ್ಯದ ಜನ ಹೇಳ್ತಾವ್ರೆ. ಇವಾಗ ಜಾರಿಗೆ ಕೊಟ್ಟರು ಹಂಗಾಗುತ್ತೆ, ಅವೆಲ್ಲ ಸುಳ್ಳು ಸರ್. ಎಲ್ಲರಿಗೂ ಅನುಕೂಲಕ್ಕೆ ಬತ್ ಬರ್ ಬರ್ತಾ ಇರೋದಂತೂ ನಿಜನೇ ಸರ್.
ಅಲ್ಲ, ಖಂಡಿತ.
ಪ್ರತಿಯೊಂದು ಅವ್ರು ಕೊಡ್ತಾ ಇರೋ ಗ್ಯಾರಂಟಿಗಳು ಪ್ರತಿಯೊಂದು ಅನುಕೂಲಕ್ಕೆ ಬರ್ತಾ ಇದೆ
ಅಲ್ಲ ನೋಡಿ ಸರ್, ಈಗ ಬೇರೆ ಪಕ್ಷದವರು ಟೀಕಾ ಪ್ರಹಾರ ಮಾಡ್ಬೋದು, ಬೇರೆ ವಿಷಯ ಬಿಟ್ಟಾಕಿ, ಆದರೆ ಏನು ತೀರಾ ಬಡತನದಲ್ಲಿರ್ತಕ್ಕಂಥವ್ರಿಗೆ ಭಾರಿ ಅನುಕೂಲ ಆಗ್ತಿದೆ ಸರ್.
ಸರ್, ಭಾಳ ಅನುಕೂಲ ಆಗ್ತಿದೆ ಸರ್. ಸರ್, ಅನ್ನ ಇಲ್ದಿದ್ದವ್ರ ಮನೆಗೆ ಅನ್ನ ಸಿಗ್ತಾ ಇದೆ, ಹಣ ಇಲ್ದಿದ್ದವ್ರ ಮನೆಗೆ ಹಣ ಸಿಗ್ತಾ ಇದೆ.
ಹೌದು, ಎರಡು ಸಾವಿರ ದುಡ್ಡು ಬರ್ತಾ ಇದೆ,
ಆ ಹಣನ ಸರ್ ಯಾರು ತಗೊಂಡೋಗಿ ಏನು ಚರಂಡಿಗೆ ಎಸಿತಾ ಇಲ್ಲ, ಅಥವಾ ಇನ್ನೊಂದಕ್ಕೇನೋ ದುರುಪಯೋಗ ಪಡಿಸ್ಕೊಂತ ಇಲ್ಲ ಸರ್.
ಖಂಡಿತ ಎಲ್ಲ ಉಪಯೋಗಿಸ್ಕೊತಾ ಇದ್ದಾರೆ. ಹೌದು
ಇವತ್ತು ನೋಡಿ ಸರ್, ನನ್ಗೆ ಹಣ ಕೊಟ್ಟರೆ ನಾನು ದುರುಪಯೋಗ ಪಡ್ಕೋಬಹುದು ಒಂದು ಪಕ್ಷ.
ಹೌದು ಹೌದು
ಅದೇ ನನ್ನ ಮನೇಲಿರೋ ಹೆಣ್ಮಕ್ಳುಗಳು ಕೊಟ್ಟರೆ ಖಂಡಿತ ದುರುಪಯೋಗ ಆಗಲ್ಲ ಸರ್ ಆ ದುಡ್ಡು.
ಸರ್, ಈಗ ಕೊನೆ
ಸರ್, ಇವಾಗ ಆ ದುಡ್ಡನ್ನ ಕೂಡಿಟ್ಟು ಇಲ್ಲ ಮಕ್ಕಳು.
ಮೊನ್ನೆ ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೆ ಸರ್, ಯಾರೋ ಒಂದು ತಾಯಿ ಫ್ರಿಜ್ ತಂದಿದ್ದಾರೆ, ಅದನ್ನು ದುಡ್ಡು ಕೂಡಿಟ್ಬಿಟ್ಟು ನಾನು ಫ್ರಿಜ್ ತಂದಿದ್ದೆ ಅಂತ ಹೇಳಿದ್ದಾರೆ ಸರ್.
ಹಾಂ
ಈಗ ನನ್ನ ಕೊನೆಯ ಪ್ರಶ್ನೆ ಸರ್, ನರಸೇಗೌಡರು ಎಲ್ಲರ ನೆಲೆ ಕಾಣ್ತಾರ ಒಂದು. ಎರಡನೇದೇನಪ್ಪ ಅಂದರೆ, ಏ ನಿಮಗೆ ಕಳೆದ ಬಾರಿ ಬಿ ಜೆ ಪಿಯಲ್ಲಿ ಮಾಡಿದಂಥ ಒಂದು ಅನಿವಾರ್ಯತೆ ಇಲ್ಲಿ ಏನಾದ್ರು ಬರುತ್ತಾ ಇಲ್ವಾ?
ಸರ್, ಇಲ್ಲ ಸರ್, ಇಲ್ಲಿ ನನಗೆ ಗೊತ್ತಿರೋ ಪ್ರಕಾರ ಈ ಪಕ್ಷ ಒಂದು ಭಾಳ ದೊಡ್ಡ ಪಕ್ಷ. ಈ ಪಕ್ಷದಲ್ಲಿ ಯಾರು ಕೆಲಸ ಮಾಡ್ತಾರೋ ಅವ್ರಿಗೆಲ್ಲ ಮಾನ್ಯತೆ ಸಿಗುತ್ತೆ ಸರ್.
ಹ್ಞೂ
ನನ್ನ ಒಂದು ನೋಡಿರೋ ಪ್ರಕಾರ, ಅನುಭವದ ಪ್ರಕಾರ, ಯಾರು ಇಲ್ಲಿ ಒಬ್ಬ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರಲ್ಲ ಸರ್, ಅವ್ರಿಗೆಲ್ಲ ಎಲ್ಲನೂ ಒಂದು ಕಡೆ ಸಿಕ್ಕೇ ಸಿಗುತ್ತೆ ಸರ್, ಸಿಗುತ್ತೆ ಸರ್, ಅದಂತೂ ಸತ್ಯ.
ಎಲ್ಲ ಸಿಗುತ್ತೆ ಅನ್ಕೊಂತಾರ?
ಆ ಒಂದು ಆಶಾಭಾವನೆಯಿಂದಲೇ ನಾನು ಕೆಲಸ ಮಾಡ್ತೀನಿ ಸರ್. ಕೆಲಸ ಮಾಡಿ ತೋರಿಸ್ತೀನಿ, ಆಮೇಲೆ ಮುಂದಿಂದು ದೇವ್ ಭಗವಂತನ ಇಚ್ಛೆ ಸರ್.
ದೇವ್ರಿಚ್ಛೆ. ಏನಿದು ಆನ್ಲೈನ್ ಟಿವಿಯ ವೀಕ್ಷಕರೇ, ಇಲ್ಲಾದರೂ ನೆಲೆ ಕಾಣ್ತಾರ ನರಸೇಗೌಡರು. ಆನ್ಲೈನ್ ಟಿವಿ ಒಂದು ವಿಶೇಷ ಕಾರ್ಯಕ್ರಮ ಆಗಿತ್ತು. ನರಸೇಗೌಡರ ಬಗ್ಗೆ ಇಲ್ಲೇನು ಹೇಳೋಂಥ ಅವಶ್ಯಕತೆ ಇಲ್ಲ. ಇವರು ಕೂಡ ಪ್ರಭಾವಿ ಒಂದು ಸಮಾಜದ ಮುಖಂಡರಿದ್ದಾರೆ, ಪ್ರಭಾವಿ ಪ್ರಭಾವಿ ನಾಯಕರು ಕೂಡ ಇದ್ದಾರೆ. ಇವರಿಗೆ ಆದಂಥ ಅಪಾರವಾದಂಥ ಬೆಂಬಲಿಗರಿದ್ದಾರೆ, ಇವರಿಗೆ ಆದಂಥ ಸ್ನೇಹಿತರಿದ್ದಾರೆ. ಏನೀಗ ಜೆ ಡಿ ಎಸ್ ಬಿಟ್ಟು ಕಾ ಏನು ಬಿ ಜೆ ಪಿಗೆ ಹೋದ್ರು, ಬಿ ಜೆ ಪಿ ಬಿಟ್ಟು ಈಗ ಕಾಂಗ್ರೆಸ್ಸಿಗೆ ಬಂದಿದ್ದಾರೆ. ನಮ್ಗೆ ಇಲ್ಲಿ ನೆಲೆ ಸಿಗುತ್ತೆ, ದೊಡ್ಡ ಪಕ್ಷ ಬೆಳೆಯೋದಕ್ಕೆ ಅವಕಾಶ ಇದೆ ಅಂತ ಹೇಳ್ತಿದ್ದಾರೆ. ಎನಿವೆ ನರಸೇಗೌಡರಿಗೆ ಒಳ್ಳೇದಾಗಲಿ ಅಂತ ನಾವು ಬಯಸ್ತೀವಿ. Online T V sir, online T ವಿಲಿ ನಮ್ಮ ಜೊತೆ ನೀವು ಇಷ್ಟೊತ್ತು ಸಂದರ್ಶನ ಮಾಡಿದ್ರಿ, ತಮಗೆ ಅಭಿನಂದನೆಗಳು ಸರ್.
ಸರ್, ತುಂಬ ತುಂಬ ಧನ್ಯವಾದಗಳು. ಮತ್ತೊಮ್ಮೆ ತಮಗೆ ಮತ್ತು ಆನ್ಲೈನ್ ಟಿ ವಿ ಎಲ್ಲ ವೀಕ್ಷಕರುಗಳಿಗೆ ನನ್ನ ಅನಂತ ಅನಂತವಾದ ಧನ್ಯವಾದಗಳು ಸರ್.
ಆನ್ಲೈನ್ ಟಿವಿ ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.